ಏ ಪುಷ್ಪ, ಕನ್ನಡದಲ್ಲಿ ಪ್ರಮೋಷನ್ ಮಾಡೋದು ಕಲಿ. ಸೊ ಪಕ್ಕದ ಮನೆ ತಮಿಳ್ನಾಡಲ್ಲಿ ಹೋಗಿ ನೀನು ತಮಿಳ್ ಮಾತಾಡಿದಾಗ, ನಮ್ಮ ಕರ್ನಾಟಕಕ್ಕೆ ಬಂದಾಗ ನೀನು ಕನ್ನಡ ಮಾತಾಡಿಲ್ಲ ಅಂದರೆ ಹೆಂಗೋ ಪುಷ್ಪ? ಕನ್ನಡ ಮಾತಾಡು ಪುಷ್ಪ. ಪುಷ್ಪ ಅಂದರೆ ಏನು ಅನ್ಕೊಂಡ್ರೆ ಹೂವು ಅಂದ್ಕೊಂಡ್ರಾ? ಇಲ್ಲ, ಬೆಂಕಿ. ಸೊ ಈ ಥರ ಕನ್ನಡದಲ್ಲಿ ಡೈಲಾಗ್ ಬರಲಿ. ಸುಮ್ಮನೆ ಎಲ್ಲ ತೆಲುಗು ತೆಲುಗು ಅಲ್ಲೇ ಪುಷ್ಪ అంటే ಏನು ಫ್ಲವರ್ ಅನ್ಕೊಂತೀವಾ, ಫೈರ ಇವೆಲ್ಲ ಬೇಡ ನಮಗೆ. ಸೊ ಯಾಕೆ ಅಂದರೆ, ಸೊ ನಮ್ಮ ಕರ್ನಾಟಕಕ್ಕೆ ಬಂದಮೇಲೆ ನಮ್ಮ ಕನ್ನಡಕ್ಕೆ ಒಂದು ಮರ್ಯಾದೆ ಕೊಡೋದು ಕಲೀರಿ. ಅಟ್ಲೀಸ್ಟ್ ಕೆಲವು ಲೈನ್ಗಳಾದರೂ ಕನ್ನಡದಲ್ಲಿ ಮಾತಾಡೋದು ಕಲಿ. ಯಾಕೆ ಅಂದರೆ ನೀನು ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋದಾಗ ಸೊ ಅವ್ರವ್ರ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾ ಇದೆಯಾ, ಸೊ ಹಿಂದಿಯಲ್ಲಿ ಮಾತಾಡ್ತಾ ಇದೆಯಾ, ತಮಿಳಲ್ಲಿ ಮಾತಾಡ್ತಾ ಇದೆಯಾ. ಸೊ ನಮ್ಮ ಕರ್ನಾಟಕಕ್ಕೆ ಬಂದಾಗ ಕನ್ನಡ ಏನಕ್ಕಪ್ಪ ಮಾತಾಡ್ತಾ ಇಲ್ಲ ಪುಷ್ಪ? ಪುಷ್ಪ ಅಂದರೆ ಯಾರು ಅಂತ ನಿಮ್ಗೆ ಗೊತ್ತೇ ಇದೆ. ಸೊ ಬಿಟ್ಟು ಹೇಳೋ ಹೆಸರೇ ಹೇಳಿ ಮಾತಾಡೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ. ಸೊ ನಮ್ಮ ಕರ್ನಾಟಕಕ್ಕೆ ಬಂದಮೇಲೆ ಇವರು ಸೊ ಪ್ರಮೋಷನ್ಗೆ ಬಂದಾಗ, Pushpa2 ಪ್ರಮೋಷನ್ಗೆ ಬಂದಾಗ ಇದೇ ಡಿಸೆಂಬರ್ 5ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಸೊ ಪ್ರಮೋಷನ್ಗೆ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಬಂದರೆ ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ Alluarjun ಅವರೇ. ಯಾಕೆಂದರೆ ನಮ್ಮ ಕನ್ನಡಕ್ಕೂ ಒಂದು ಮರ್ಯಾದೆ ಕೊಡೋದು ಕಲೀರಿ. ಸೊ ನಾವು ಬೇರೆ ಬೇರೆ ಸಿನಿಮಾಗಳ್ನ, ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳ್ನ ನಾವು ಗೌರವಿಸ್ತೀವಿ, ಎನ್ಕರೇಜ್ ಮಾಡ್ತೀವಿ, ಸಿನಿಮಾಗಳು ಹೋಗಿ ನೋಡ್ತೀವಿ ಅಂದರೆ ಸೊ ಅದನ್ನ ನೀವು ಅರ್ಥ ಮಾಡ್ಕೊಬೇಕು, ನಾವು ನಿಮ್ಗೆ ಎಷ್ಟು ಇದು ಕೊಡ್ತಾ ಇದ್ದೀವಿ ಅಂತ. ಸೊ ಹಾಗೆ ನೀವು ನಮ್ಮ ಕನ್ನಡಕ್ಕೂ ಕೂಡ ಒಂದು ಏನು ಹೇಳ್ತಾರೆ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು. ಕರ್ನಾಟಕದಲ್ಲಿ ಬಂದಾಗ ಅಟ್ಲೀಸ್ಟ್ ಕನ್ನಡದಲ್ಲಾದರೂ ಮಾತಾಡಿ. ಬೇರೆ ಸ್ಟೇಟ್ಗಳಲ್ಲಿ ಹೋಗಿ ಮಾತಾಡೋದಲ್ಲ, ಫುಲ್ ಶೋನೇ ಈ ತಮಿಳಲ್ಲಿ ಹಿಂದಿಯಲ್ಲಿ ಮಾತಾಡ್ತೀರಾ. ಸೊ ನಮ್ಮ ಕರ್ನಾಟಕಕ್ಕೆ ಬಂದಾಗ ಇಂಗ್ಲೀಷಲ್ಲಿ ತೆಲುಗಲ್ಲಿ ಯಾಕೆ? ಓಕೆ ಮಾತಾಡಿ, ಇಲ್ಲ ಅಂತ ಹೇಳ್ತಲ್ಲ, ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಸರಿಯಾಗಿ ಬರಲ್ಲ, ಅರ್ಥ ಮಾಡ್ಕೊತೀವಿ. ಬಟ್ ಅಟ್ಲೀಸ್ಟ್ ಟ್ರೈ ಮಾಡ್ಬೋದಲ್ಲ, ಯಾಕೆ ಟ್ರೈ ಮಾಡಲ್ಲ? ಏನು ಕನ್ನಡದವ್ರು ನಾವು ಯಾವುದೇ ಲ್ಯಾಂಗ್ವೇಜಲ್ಲಿ ಬಿಟ್ಟರು ಇವ್ರು ಹೆಂಗಿದ್ರು ನೋಡ್ತಾರೆ ಅಂತನಾ? ಇಲ್ಲ ನಮ್ಮ ಕನ್ನಡಿಗರದೇ ತಪ್ಪ? ನಮ್ಮ ಕನ್ನಡಿಗರು ಹೆಂಗೆ ಅಂದರೆ ನಮ್ಮ ಕನ್ನಡ ಸಿನಿಮಾಗಳ್ನ ಥಿಯೇಟ್ರಲ್ಲಿ ಹೋಗಿ ನೋಡಲ್ಲ. ಏನು ಮಾಡ್ತಾರೆ ಗೊತ್ತಾ? ಪೈರಸಿ ಮಾಡಿ ನೋಡ್ತಾರೆ, ಮೊಬೈಲ್ಗಳಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ತಾರೆ. ಕೆಲವು ಸ್ಟಾರ್ಗಳ ಮೂವಿಗಳನ್ನ ಬಿಟ್ಟು ಕೆಲವರು ಪಾಪ ಹೊಸ ಹೊಸ ಹೀರೋಗಳು, ಹೊಸ ಹೊಸ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು ಬರ್ತಾರೆ, ಲಾಸ್ ಆಗಿ ಹೋಗ್ತಾರೆ, ಒಂದಿನ ಎರಡು ದಿನ ಥಿಯೇಟ್ರಲ್ಲಿ ಇರಲ್ಲ. ಸೊ ಇದಕ್ಕೆಲ್ಲ ಕಾರಣ ಯಾರು ಅಂದರೆ ನಮ್ಮ ಕನ್ನಡಿಗರೇ. ಯಾಕೆಂದರೆ ಬೇರೆ ಲ್ಯಾಂಗ್ವೇಜ್ ಬಂದು ಅವ್ರದ್ದು 1000 ರೂಪಾಯಿ ಟಿಕೆಟ್ ಇರಲಿ, 500 ರೂಪಾಯಿ ಟಿಕೆಟ್ ಇರಲಿ, ಹೋಗಿ ಮಲ್ಟಿಪ್ಲೆಕ್ಸು, PVRಗಳು ಇಲ್ಲೆಲ್ಲ ನೋಡ್ತೀರಾ. ಅದು ಒಂದು ವಾರ ಮುಂಚೆ, 2 ವಾರ ಮುಂಚೆ ಬುಕ್ ಮಾಡ್ಕೊಂಡು ನೋಡ್ತೀರಾ. ನಮ್ಮ ಕನ್ನಡ ಸಿನಿಮಾನ ಅಷ್ಟು ರಿಕ್ವೆಸ್ಟ್ ಮಾಡಿದಾಗ ಇವ್ರು ಯಾರೂ ನೋಡಲ್ಲ. ಸೊ ಫಸ್ಟ್ ನಮ್ಮ ಕನ್ನಡದವ್ರು ಬುದ್ಧಿ ಕಲಿಬೇಕು, ನೀವು ಸರಿ ಇಲ್ಲ ಫಸ್ಟು. ಯಾಕೆ ಅಂದರೆ ನಮ್ಮ ಕನ್ನಡ ಸಿನಿಮಾಗಳನ್ನ ಗೆಲ್ಸೋದು ನಮ್ಮ ಕೈಲಿದೆ. ಸೊ ನಾವು ಬರೀ ಸ್ಟಾರ್ ವಾರ್ಗಳು, ಫ್ಯಾನ್ಸ್ ವಾರ್ಗಳು ಈ ರೀತಿ ಮಾಡಿಕೊಂಡು ಅವ್ರ ಕಾಲು ಹೇಳ್ಕೊಂಡು ಇವ್ರ ಕಾಲು ಹೇಳ್ಕೊಂಡು ನಮ್ಮವ್ರನ್ನೇ ನಾವು ತುಳಿತಾ ಇದ್ದೀವಿ, ಬೇರೆಯವ್ರನ್ನ ಬೆಳೆಸ್ತಾ ಇದ್ದೀವಿ. ಸೊ ಕರ್ನಾಟಕದಲ್ಲಿ ಬೇರೆ ಲ್ಯಾಂಗ್ವೇಜ್ಗಳು ಸಿನಿಮಾ ಬಂದಾಗ ನಮ್ಮ ಕನ್ನಡ ಸಿನಿಮಾಗಳಿಗೆ ಥಿಯೇಟ್ರ್ ಇರಲ್ಲ, ಎಷ್ಟು ಸಮಸ್ಯೆ ಆಗಿದೆ. ಸೊ ಹಾಗೆ ನಮ್ಮ ರೀಸೆಂಟಾಗಿ ಬಘೀರ ಸಿನಿಮಾ ರಿಲೀಸ್ ಆಯಿತು, ಇದು ತೆಲುಗುಲ್ಲಿ, I mean ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಥಿಯೇಟ್ರೇ ಸಿಕ್ಕಿಲ್ಲ. ಯಾಕೆ? ಅವ್ರು ಎತ್ತಿಸಿದ್ರು, ಅಷ್ಟು ಕೆಪಾಸಿಟಿ ಇದೆ ಅವ್ರಿಗೆ. ಸೊ ಇವಾಗ ಅವ್ರದ್ದು Alluarjun ಅವ್ರದ್ದು ಪುಷ್ಪ ಮೂವಿ ಬರ್ತಾ ಇದೆ, 1000 ರೂಪಾಯಿ ಟಿಕೆಟ್ ಇಕ್ಕಿದ್ರು ಹೋಗಿ ನೋಡ್ತೀವಿ. ಸೊ ಏನಕ್ಕೆ ಇಕ್ತಾರೆ 1000 ರೂಪಾಯಿ ಟಿಕೆಟ್? ಇದ್ರ ಬಗ್ಗೆ ಯಾರು ಕ್ವಶನ್ ಮಾಡೋದು? ಕನ್ನಡ ಫಿಲ್ಮ್ ಚಿತ್ರರಂಗದಲ್ಲಿ ಯಾರೋ ಇದಾರಲ್ಲ, ವಾಣಿಜ್ಯ ಮಂಡಳಿ, ನಾನು ಇವ್ರು ಮಾತಾಡಬೇಕು, ಮಾತಾಡಿ ಸೊ ಒಂದು ರೇಟ್ ಫಿಕ್ಸ್ ಮಾಡಬೇಕು. ಥಿಯೇಟ್ರ್ಗಳಲ್ಲಿ 150 ರೂಪಾಯಿ, 500 ರೂಪಾಯಿ, ಮಲ್ಟಿಪ್ಲೆಕ್ಸಲ್ಲಿ ಒಂದು 300 ರೂಪಾಯಿ, 400 ರೂಪಾಯಿ ಆ ಥರ ಫಿಕ್ಸ್ ಮಾಡಬೇಕು. ಇವ್ರು 1000 ರೂಪಾಯಿ, 2000 ರೂಪಾಯಿ ಬುಕ್ ಮಾಡ್ಕೊತಾರೆ. ಸೊ ನಮ್ಮ ಕನ್ನಡಿಗರ ಬುದ್ಧಿ ಕಲೀರಿ. ಸೊ ಇವಾಗ Pushpa2 movie ಬರ್ತಾ ಇದೆ. ಸೊ ನೀವು ಯಾವ ರೀತಿ ಬುದ್ಧಿ ಕಲಿಸ್ಬೇಕು, ಇವ್ರು ಏನಾದರೂ ಕನ್ನಡದಲ್ಲಿ ಮಾತಾಡಿಲ್ಲ ಅಂದರೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು? ಎಲ್ಲರೂ ಸೋಷಿಯಲ್ ಮೀಡಿಯಾಗಳಿದೆ, ಎಲ್ಲರೂ ಮಾತಾಡಿ. ಸೊ ಇದ್ರ ಬಗ್ಗೆ ಮಾತಾಡಿ. ಕನ್ನಡ ಫಿಲ್ಮ್ಗಳಲ್ಲಿ ಡಿ ಬಸ್ಸು, ದರ್ಶನ್ನು, ಅಪ್ಪು, ಶಿವಣ್ಣ ಹಾಗೆ ಹೀಗೆ ಫ್ಯಾನ್ಸ್ ವಾರ್ ಇವೆಲ್ಲ ಬಿಡಿ. ನಮ್ಮ ಕನ್ನಡದಲ್ಲಿರೋ ಎಲ್ಲ ಹೀರೋಗಳು ನಮ್ಮವರೇ. ಸೊ ಎಲ್ಲರ ಮೂವಿಗಳ್ನ ಹೋಗೋಣ, ಬೆಳೆಸೋಣ, ಎಲ್ಲರಿಗೂ ಸಪೋರ್ಟ್ ಮಾಡೋಣ. ಡಿ ಬಾಸ್ ಇರಲಿ, ನಮ್ಮ ಪುನೀತ್ ಸಾರು ಮತ್ತೆ ಹುಟ್ಟು ಬರಲಿ ಅಂತ ಕೇಳ್ಕೊಳ್ಳೋಣ. ಸೊ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ, ಅದೊಂದು ನೋವು ನಮ್ಮಲ್ಲಿದೆ. ಸೊ ಏನು ಮಾಡೋಕ್ಕಾಗಲ್ಲ, ವಿಧಿ ಕರ್ಕೊಂಡು ಹೋಗಿದೆ. ಸೊ ದೇವರಾಗಿದ್ದಾರೆ ಅವರು, ಮತ್ತೆ ಅವ್ರು ಹುಟ್ಟು ಬರಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ನಮ್ಮ ಶಿವಣ್ಣ ಅವರಿದ್ದಾರೆ, ಕಿಚ್ಚ ಸುದೀಪ್ ಅವರಿದ್ದಾರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಇದ್ದಾರೆ, ವಿಜಯ್ ಇದ್ದಾರೆ, ಸೊ ಪ್ರೇಮ್ ಇದ್ದಾರೆ. ಎಷ್ಟು ಎಲ್ಲ ಇಲ್ಲಿ ಲಿಸ್ಟ್ ಹೇಳೋಕ್ಕಾಗಲ್ಲ, ತುಂಬ ಜನ ಹೀರೋಗಳು ನಮ್ಮ ಕನ್ನಡದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲ ಹೀರೋಗಳನ್ನೂ ಬೆಳೆಸೋಣ. ಈ ಸ್ಟಾರ್ ಅವರೆಲ್ಲ ಬೇಕಾ ನಮಗೆ? ಸೊ ಡಿ ಬಾಸ್ ಅವ್ರಿಗೆ ಏನೋ ಒಂದು ಸಮಸ್ಯೆ ಆಗಿದ್ದಾಗ ಅಂದಾಗ ಸೊ ಎಲ್ಲ ಎನಿಮಿಗಳು ಅವ್ರನ್ನ ಅಟ್ಯಾಕ್ ಮಾಡೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟದ ಕಮೆಂಟ್ಗಳು ಮಾಡೋದು, ವೀಡಿಯೋಗಳಲ್ಲಿ ಬಂದು ಅವ್ರ ವೀಡಿಯೋ ಯಾರಾದರೂ ಮಾಡಿದ್ರೆ ಅವ್ರ ಕೆಳಗಡೆ ಬಂದು ಕಮೆಂಟ್ ಮಾಡೋದು, ಅವ್ರ ಬಗ್ಗೆ ಕೆಟ್ಟಾಗಿ ಬಿಂಬಿಸೋದು, ಇವೆಲ್ಲ ಬೇಕಾ? ಹಾಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಹೀರೋಗಳ ಅಭಿಮಾನಿಗಳು, ಎಲ್ಲ ಹೀರೋಗಳಿಗೂ ಅಭಿಮಾನಿಗಳಾಗಿ ಬೇಡ ಅಂತ ಹೇಳಲ್ಲ. ಹಾಗೆ ಎಲ್ಲರಿಗೂ ಗೌರವಿಸಿ ಮರ್ಯಾದೆ ಕೊಡಿ. ನಿಮ್ಮ ನಿಮ್ಮ ಹೀರೋಗಳು ಮೂವಿ ಬಂದಾಗ ಏನು ಹೇಳ್ತಾರೆ, ಜಾತ್ರೆ ಮಾಡಿ, ಹಬ್ಬ ಮಾಡಿ. ಹಾಗೆ ಬೇರೆಯವ್ರ ಮೂವಿ ಬಂದಾಗ ಕೂಡ ಹೋಗಿ ನೋಡಿ ಸಪೋರ್ಟ್ ಮಾಡಿ, ಕೆಟ್ಟದಾಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಹಾಗೆ ಡಿ ಬಾಸ್ ಅಭಿಮಾನಿಗಳು ಅಷ್ಟೇ, ನೀವು ಯಾರೋ ಮಾತಾಡ್ತಾರಂತ ನೀವು ಮಾತಾಡೋಕೆ ಹೋಗ್ಬೇಡಿ. ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರ ಅಭಿಮಾನಿಗಳಾಗಿರ್ತಾರ, ಇಲ್ಲ ಯಾರಾದರೂ ಸೆಂಟ್ರಲ್ ತಂದು ಇಡ್ತಾ ಇದ್ದಾರಾ? ಸೊ ಅವ್ರ ಫೋಟೋಗಳನ್ನ ಹಾಕ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ನಾವು ಅವ್ರ ಅಭಿಮಾನಿ ಅಂತ ಡಿ ಬಾಸ್ನ ಬೈದು, ಸೊ ನೀವು ಅವ್ರ ಅಭಿಮಾನಿಗಳನ್ನ ಅವರ ಹೀರೋಗಳನ್ನ ಬೈದಾಗ ಸೊ ಫ್ಯಾನ್ಸ್ ವಾರ್ ಆಗೋ ಥರ ಮಾಡೋ ಥರ ಕೆಲವರು ಇದ್ದಾರೆ ಅಂತ ನನಗೆ ಒಂದು ಮಾಹಿತಿ. ಸೊ ಅದರಿಂದ ಯಾರು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. DP ಹಾಕೊಂಡೋಗಿರೋರ DP ಹಾಕೊಂಡ್ಬಿಟ್ಟಿದ್ದಾರೆ ಅಂದರೆ ಅವರೆಲ್ಲ ಅಭಿಮಾನಿಗಳಾಗಿರಲ್ಲ, ಕೆಲವು ತಂದಿಕ್ಕೋ ತಮಾಷೆ ನೋಡೋ ವ್ಯಕ್ತಿಗಳು ಕೂಡ ಇರ್ತಾರೆ. ಸೊ ಅದರಿಂದ ಫ್ಯಾನ್ಸ್ ಅವರೆಲ್ಲ ಬಿಡಿ, ಕನ್ನಡ ಇಂಡಸ್ಟ್ರಿಲಿ ಎಲ್ಲರೂ ನಮ್ಮವರೇ. ಹಾಗೆ ಈ Pushpa2 movie ಏನಿದೆ, ಸೊ ಇದು ರಿಲೀಸ್ ಆದಮೇಲೆ ಸೊ ಅವ್ರು ಏನಾದರೂ ನಮ್ಮ ಕನ್ನಡ ಸಿನಿಮಾಗಳಿಗೆ ಎಫೆಕ್ಟ್ ಆಗೋ ಥರ ರೀತಿ ಏನಾದರೂ ಮಾಡಿದಾಗ ಖಂಡಿತ ಮಾತಾಡಿ. ಹಾಗೆ ಟಿಕೆಟು ಜಾಸ್ತಿ ಮಾಡಿದ್ರೆ, ಟಿಕೆಟ್ ರೇಟ್ ಜಾಸ್ತಿ ಮಾಡಿದಾಗ ಅದ್ರ ಬಗ್ಗೆನೂ ಮಾತಾಡಿ. ಹಾಗೆ Alluarjun ಅವರು ಕರ್ನಾಟಕಕ್ಕೆ ಬಂದಾಗ, ಪ್ರಮೋಷನ್ಗೆ ಬಂದಾಗ ಕನ್ನಡದಲ್ಲಿ ಮಾತಾಡಿಲ್ಲ ಅಂದರೆ ನೀವು ಯಾರಿದ್ದೀರಾ ಪರ್ತಕರ್ತರು, ಸೊ ನೀವು ಯಾರು ಮೀಡಿಯಾಗಳೇನಿದ್ದೀರ ಅಲ್ಲಿ ಹೋಗ್ತಿರಲ್ಲ, ಸೊ ಅವ್ರು ಕರೀತಾರಲ್ಲ ಪ್ರೆಸ್ ಮೀಟು, ಅಲ್ಲೋದಾಗ ಅಲ್ಲೇ ನೀವು ಕೇಳಬೇಕಾಗತ್ತೆ. ಸೊ ಬಂದಿಲ್ಲಿ ಡಿ ಬಾಸ್ ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸಿ ಮಾತಾಡೋದಲ್ಲ. ಸೊ ನಮ್ಮ ಕನ್ನಡ ಹೀರೋಗಳಿಗೆ ಸಪೋರ್ಟ್ ಮಾಡೋದು ಕಲೀರಿ. ಅದು ಬಿಟ್ಟು ಬೇರೆ ಭಾಷೆಯಿಂದ ಬಂದು ಅವ್ರು ಇಂಗ್ಲೀಷಲ್ಲಿ ಮಾತಾಡಿದಾಗ ಇಂಗ್ಲೀಷಲ್ಲಿ ಕ್ವಶನ್ ಕೇಳೋದು ಬಿಟ್ಟು ಸೊ ಕನ್ನಡದಲ್ಲಿ ಕೇಳಿ ಕನ್ನಡದಲ್ಲೇ ಮಾತಾಡೋ ಥರ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ Pushpa2 movie ಚೆನ್ನಾಗಿದೆ, ಹೋಗಿ ನೋಡೋಣ, ಸಪೋರ್ಟ್ ಮಾಡೋಣ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕೆಂದರೆ ನಮ್ಮ ಸಿನಿಮಾಗಳು ಕೂಡ ಆಂಧ್ರಾಗೆ ಹೋಗಬೇಕು, ತೆಲಂಗಾಣಕ್ಕೆ ಹೋಗಬೇಕು. ಸೊ ಅವರು ನಮ್ಗೆ ಸಪೋರ್ಟ್ ಮಾಡಬೇಕು. ಎಲ್ಲರೂ ಹಿಂಗೆ ಅಂದರೆ ಒಂಥರ ಸೈಕಲ್ ಇದ್ದಂಗೆ, ಸೊ ಅದು ಸುತ್ತಾನೇ ಇರುತ್ತೆ. ಸೊ ಇವಾಗ ನಮ್ಮದು, ನಮ್ಮ ಡಿ ಬಾಸ್ದು, ಇಲ್ಲ ನಮ್ಮ ಶಿವಣ್ಣಂದು, ನಮ್ಮ ಕಿಚ್ಚ ಸುದೀಪ್ ಸರ್ದು ಯಾವುದೇ ಮೂವಿ ಬಂದರೂ ಕೂಡ ಸೊ ನಾವು ಅಲ್ಲಿ ಆಂಧ್ರಾಗೂ ಹೋಗ್ಬೇಕಾಗುತ್ತೆ, ತೆಲಂಗಾಣಗೂ ಹೋಗ್ಬೇಕಾದ್ರೆ, ತಮಿಳ್ನಾಡಿಗೂ ಹೋಗ್ಬೇಕಾಗತ್ತೆ, ನಾರ್ತ್ ಸೈಡು ಹೋಗ್ಬೇಕಾಗತ್ತೆ. ಎಲ್ಲರಿಗೂ ಸಪೋರ್ಟ್ ಮಾಡಬೇಕು. ಬಟ್ ಸೊ ಬಘೀರ ಸಿನಿಮಾಗಾದ ರೀತಿ ಏನಾದರೂ ಮತ್ತೆ ಕನ್ನಡ ಸಿನಿಮಾಗಳಿಗೆ ಆ ತೆಲಂಗಾಣದಲ್ಲಿರ್ಬೋದು, ಆಂಧ್ರದಲ್ಲಿರ್ಬೋದು, ಅದು ಥಿಯೇಟ್ರ್ ಸಮಸ್ಯೆ ಆದರೆ ಸೊ ನಾವು ಕೂಡ ಸೊ ಏನಿದೆ ಈ Pushpa2 movie ಏನಿದೆ, ಸೊ ನೆಕ್ಸ್ಟ್ ಯಾವುದೇ ಮೂವಿ ಬಂದಾಗ ನಾವು ಕೂಡ ಸೊ ಇಲ್ಲಿ ಥಿಯೇಟ್ರ್ ಸಮಸ್ಯೆ ಮಾಡಬೇಕು ಅಂತ ಕನ್ನಡ ಚಿತ್ರರಂಗದ ಯಾರಿದ್ದೀರಾ ಸಂಬಂಧಪಟ್ಟವರು ಇದ್ರ ಬಗ್ಗೆ ಮಾತಾಡಬೇಕು, ಧ್ವನಿ ಎತ್ತಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಕನ್ನಡದ ನಟರಿರ್ಬೋದು, ನಟಿಯರಿರ್ಬೋದು, ಪೋಷಕ ನಟರು, ಸೊ ಕಳನಟರು ಯಾರ್ಯಾರಿದ್ದೀರಾ ಇದ್ರ ಬಗ್ಗೆ ಎಲ್ಲ ಧ್ವನಿ ಎತ್ತಿ ಸೊ ಅವರು ಸಪೋರ್ಟ್ ಮಾಡಿದ್ರೆ ನಾವು ಸಪೋರ್ಟ್ ಮಾಡೋಣ, ಅವ್ರು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾವು ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು. ಹಾಗೆ ಕರ್ನಾಟಕದಲ್ಲಿ ಎಲ್ಲ ನಟ ನಟಿಯರಿಗೆ ಗೌರವ ಕೊಡೋಣ, ಗೌರವಿಸೋಣ. ಯಾವುದು ಫ್ಯಾನ್ಸ್ ವಾರು, ಸ್ಟಾರ್ ವಾರು ಯಾವುದು ಮಾಡದೆ, ಸೊ ನಮ್ಮ ಕನ್ನಡಿಗರು ಎಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.